ಇವತ್ತು ನಿಮಗೆ ಒಂದು ದೊಡ್ಡದಾಗಿರೋವಂಥ ಹುಲ್ಲು ತೋರಿಸ್ತೀನಿ. ಅದನ್ನು ನೀವು ನೋಡಿರ್ತೀರ, ಎಲ್ಲಾದರೂ ರೋಡಲ್ಲಿ ಹೋಗೋವಾಗಾದರೂ ಕಾಣಿಸ್ತಾ ಇರುತ್ತೆ, ಯಾಕೆಂದರೆ ರೋಡಲ್ಲೆಲ್ಲ ಬೆಳೆದಿರುತ್ತೆ. ಆ ಹುಲ್ಲಿದೆ, ಇದೇ ಹುಲ್ಲು ನೋಡ್ರಿ, ಎಷ್ಟೆಷ್ಟು ಗುಮ್ ಗುಮ್ಮಿಯಾಗಿ ಬೆಳ್ಕೊಂಡಿದೆ ನೋಡ್ರಿ, ದೊಡ್ಡದಾಗಿ. ಗುಮ್ಮಿ ಅಂದರೆ ಗೊತ್ತಾಗುತ್ತಾ? ಇವಾಗ ಇದು ಬೆಳ್ಕೊಂಡಿದೆಯಲ್ಲ, ದಪ್ಪನಾಗಿ ಬುಡ ಎಲ್ಲ ಹರಡ್ಕೊಂಡು ಬೆಳ್ಕೊಂಡಿರೋದನ್ನ ಗುಮ್ಮಿ ಗುಮ್ಮಿ ಅಂತ ಕರೀತಾರೆ. ಒಂದು ಬುಡ ಅಗಲವಾಗಿ ಬೆಳ್ಕೊಂಡಿದ್ರೆ ಅದನ್ನೇ ಗುಮ್ಮಿ ಅಂತ ಕರೀತಾರೆ. ಇದು ಒಂದು ಹೆಸರಂತ ಅಂದರೆ ನಾನು ಹುಡುಕ್ದಂಗೆ ಗೊತ್ತಾಗಲಿಲ್ಲ, ಯಾವ ಅಂದರೆ ಯಾವ ಹೆಸರು ಸಿಗಲಿಲ್ಲ ಇದಕ್ಕೆ. ನಾರ್ಮಲಾಗಿ ಎಲ್ಲರೂ ಏನಂತ ಹೆಸರು ಕರೀತಾರೆ ಅಂತ ಹೇಳಿ. ಆದರೆ ನಮ್ಮೂರಲ್ಲಿ ಇದನ್ನು ಭಾದೆ ಹುಲ್ಲು ಅಂತಾರೆ. ಇದನ್ನು ಹಸುಗಳು ಮೇಯ್ತವೆ. ಆದರೆ ಈಗೀಗ ಹಸುಗಳಿಗೆ ಈ ಥರ ಹುಲ್ಲೆಲ್ಲ ಮೇಯೋದಕ್ಕೆ ಚಾನ್ಸೇ ಬಿಟ್ಟಿಲ್ಲ, ನಾವು ಆಪ್ಷನ್ನೇ ಕೊಟ್ಟಿಲ್ಲ. ಯಾಕೆ ಅಂತ ಅಂದರೆ ಎಲ್ಲ ಇದು ಶೆಡ್ಡಲ್ಲಿ ಕಟ್ಟಾಕ್ಬಿಟ್ಟು ಸೀಮೆ ಸೆಪ್ಪೆ ತಂದು ತಂದು ಹಾಕ್ತಾಯಿದ್ದೀವಿ, ಅವೆಲ್ಲ ಮೇಯೋದಕ್ಕೆ ಬಿಟ್ಟಿಲ್ಲ ನಾವು. ಇದು ಬೆಳೆಯೋದಿಲ್ಲ ನೋಡ್ರಿ, ಅಲ್ಲೆಲ್ಲ ಇದೆ ನೋಡ್ರಿ, ಆ ಬೆಟ್ಟದ ಇದರಲ್ಲೆಲ್ಲ ಸಂದಿಲೆಲ್ಲ. ಅವಾಗ ಫಸ್ಟ್ ನಾನು ಒಂದು 5ನೇ ಕ್ಲಾಸ್ವರೆಗೂ ನಮ್ಮೂರಲ್ಲೇ ಸ್ಕೂಲ್ಗೆ ಹೋಗೋವಾಗ ನಮ್ಮನೇಲಿ ಹಸು ಇದ್ದಾಗ ಒಂದು ಸಾರಿ ಅಷ್ಟಾಗಿ ಮಳೆ ಇರಲಿಲ್ಲ, ಎಲ್ಲ ಪೂರ ಬರ್ಡ್ ಬರ್ಡ್ ಆಗೋಗ್ಬಿಟ್ಟಿತ್ತು. ಆವಾಗ ನಮ್ಮ ಹಸುಗಳು ತಿಂತಿದ್ದಿದ್ದು ಇದೇ ಭಾದೆ ಹುಲ್ಲು. ಅದು ಬಿಟ್ಟರೆ ಅವಕ್ಕೆ ಬೇರೆ ಆಪ್ಷನ್ನೇ ಇಲ್ಲ ಆವಾಗ. ಯಾಕೆ ಅಂತಂದರೆ ಹುಲ್ಲೇ ಇಲ್ಲ ತಿನ್ನೋದಕ್ಕೆ, ಅದಕ್ಕೆ ಇದನ್ನೇ ತಿಂತಾ ಇದ್ದಿದ್ದು. ಇದನ್ನೇ ತಿಂದು ಚೆನ್ನಾಗಿ ಬದುಕಿದ್ವು ಅವೂ. ಆದರೆ ಈಗ ಇದನ್ನು ಹಸುಗಳು ತಿಂತಾ ಇಲ್ಲ. ಅದು ಬೇರೆ ಈಗ ನಾಟಿ ಹಸುಗಳಿಲ್ಲ, ಎಲ್ಲ ಸೀಮೆ ಹಸುಗಳೇ. ಅವು ಇಷ್ಟು ದೂರ ನಡ್ಕೊಂಡು ಆಮೇಲೆ ಬೆಟ್ಟ ಗುಟ್ಟ ಹತ್ತಕ್ಕಂತೂ ಸಾಧ್ಯನೇ ಇಲ್ಲ. ಅದೇನೇ ಇರಲಿ ಬಿಡಿ, ಈಗ ಸದ್ಯಕ್ಕೆ ಈ ಹುಲ್ಲನ್ನು ನಮ್ಮ ಕಡೆ ಭಾದೆ ಹುಲ್ಲು ಅಂತಾರೆ, ಬೇರೆ ಕಡೆ ಏನಂತಾರೆ ಅಂತ ಗೊತ್ತಿಲ್ಲ. ಇದನ್ನು ಹೀಗೆ ಇಂಟ್ರೊಡ್ಯೂಸ್ ಮಾಡ್ತೀನಿ ನೋಡಿ. ಇದು ಭಾದೆ ಹುಲ್ಲು, ಎಲ್ಲಿ ಬೇಕಂದ್ರೂ ಬೆಳೆಯುತ್ತೆ ಆರಾಮಾಗಿ, ಗುಡ್ಡದ ಕಡೆ ಕಾಣುತ್ತೆ. ಎಲ್ಲಿ ಬೇಕಂದ್ರೂ ಬೆಳೆಯುತ್ತೆ ಅಂದರೆ ಗೊತ್ತಿಲ್ಲ ನನಗೆ ಎಲ್ಲೆಲ್ಲಿ ಬೆಳೆಯುತ್ತೆ ಅಂತ. ಆದರೆ ನಮ್ಮೂರ ಕಡೆ ಮಾತ್ರ ಬೆಟ್ಟದಲ್ಲಿ, ಗುಡ್ಡಗಳಲ್ಲಿ ಮಸ್ತಾಗಿದೆ ಇದು.
ನಾನು ನಮ್ಮೂರ ಕಡೆ ಯಾವ ಒಂದಷ್ಟು ಇವಾಗ ನಮ್ಮ ಜಿಲ್ಲೆಯಲ್ಲಿ ಅಡ್ಡಾಡೋದಷ್ಟು ಎಲ್ಲ ಕಡೆನೂ ಇದು ನೋಡಿದ್ದೀನಿ ನಾನು. ಆರಾಮಾಗಿ ಬೆಳೆಯುತ್ತೆ ನಮ್ಮ ಕಡೆ. ಬೇರೆ ಕಡೆ ಬೇರೆ ಥರ ಏನಾದರೂ ಹುಲ್ಲು ಬೆಳಿಬೋದೇನೋ. ಒಟ್ಟಿನಲ್ಲಿ ಇದು ತುಂಬ ವರ್ಷಗಳಿಂದ ಇದ್ದೇ ಇರುತ್ತೆ. ಈ ಬುಡ ಇನ್ನೂ ಒಂದು 20 ವರ್ಷ ಆದರೂ ಇಲ್ಲೇ ಇರುತ್ತೆ. ಇದೇ ಬುಡನೇ ಬೆಳೀತಾ ಇರುತ್ತೆ, ಒಣಗೋಗುತ್ತೆ, ಮತ್ತೆ ಬೆಳೆಯುತ್ತೆ, ಹಾಗೆ ಬೆಳೀತಾನೆ ಇರುತ್ತೆ. ಇದಕ್ಕೆ ತುಂಬ ಆಯುಷ್ಯ ಇರುತ್ತೆ. ಇದಿಷ್ಟು ಭಾದೆ ಹುಲ್ಲನ್ನು ಪರಿಚಯ ಮಾಡೋವಂಥ ವಿಡಿಯೋ. ಈ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಇನ್ನೂ ತುಂಬ ವಿಚಾರಗಳು ಹೇಳ್ಬೋದು ಇದ್ರ ಬಗ್ಗೆ. ಸದ್ಯಕ್ಕೆ ನನಗೆ ಗೊತ್ತಿರೋವಷ್ಟು ಇಷ್ಟೇ, ಅದು ಬಿಟ್ಟರೆ ಇನ್ನೂ ಗೊತ್ತಿಲ್ಲ. ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ.